ಬಹುನಿರೀಕ್ಷೆಯ ಗಬ್ಬರ್ ಸಿಂಗ್ ತುಳು ಚಲನಚಿತ್ರ ಇಂದು ಬಿಡುಗಡೆಗೊಂಡಿದೆ. ಉಡುಪಿಯ ಕಲ್ಪನಾ ಥಿಯೇಟರ್ನಲ್ಲಿ ಇಂದು ಗಬ್ಬರ್ ಸಿಂಗ್ ಚಲನಚಿತ್ರ ಆರಂಭಗೊಂಡಿತು. ಈ ಸಂದರ್ಭದಲ್ಲಿ ಚಿತ್ರನಟರು ಹಾಗೂ ಅನೇಕ ಮುಖ್ಯ ಅತಿಥಿಗಳು ಭಾಗವಹಿಸಿದರು. ಮಂಗಳೂರಿನ ರೂಪವಾಣಿ, ಭಾರತ್ ಸಿನಿಮಾ, ಸಿನಿಪೊಲೀಸ್, ಪಿವಿಆರ್, ಉಡುಪಿಯಲ್ಲಿ ಕಲ್ಪನಾ, ಭಾರತ್ ಸಿನಿಮಾಸ್, manipal ದ ಐನಾಕ್ಸ್, ಭಾರತ್ ಸಿನಿಮಾಸ್, ಸುರತ್ಕಲ್ನಲ್ಲಿ ಸಿನಿ ಗ್ಯಾಲಕ್ಸಿ, ಪಡುಬಿದ್ರೆಯಲ್ಲಿ ಭಾರತ್ ಸಿನಿಮಾಸ್, ಕಾರ್ಕಳದಲ್ಲಿ ರಾಧಿಕಾ ಪ್ಲಾನೆಟ್, ಪುತ್ತೂರಿನಲ್ಲಿ ಭಾರತ್ ಸಿನಿಮಾಸ್, ಬೆಳ್ತಂಗಡಿಯಲ್ಲಿ ಭಾರತ್ ಚಿತ್ರಮಂದಿರಗಳಲ್ಲಿ ಸಿನಿಮಾ ತೆರೆ ಕಾಣಲಿದೆ.
ಇದಕ್ಕೆ ಪೊಡಿ ರೌಡಿ ನಕಲ್ನ ಸೊಂಟ ಬಲಿಪುನ ಅಲ್ಲನ್ನೇ ಗಬ್ಬರ್ ಸಿಂಗ್.
ಮಾತಾ ಪೇಪರ್ ಎಲ್ಲ ರೂಪದೇವಿ. ಅಣ್ಣ ಪರ್ಮಿಷನ್ ಕೊರು, ಮಲ್ಲ ಇಲ್ಲದ ಮರ್ಯಾದೆ ಪ್ರಶ್ನೆ. ಮಾತಾ ಆಫೀಸ್ ಪೋದು ಪೊಟ್ಟಿ ಪೊಡಿ ಬಂತ ಬರ್ಪೆ.
ಎಂಚಿನ ಇನ್ಸ್ಪೆಕ್ಟರ್ ಏನಿಕಲ್ನ ಪೊನ್ನುಲೆಗ್ ರೆಸ್ಪೆಕ್ಟ್ ಇಜ್ಜಾ? ಥು.
ರೆಸ್ಪೆಕ್ಟ್ ಯಾನ್ ನೆಕ್ ರೆಸ್ಪೆಕ್ಟ್ ಕೊರ್ರೆ ಶುರು ಮಲ್ತದ್ದು ತಿಂಗಳಿಗೆ ಐನೂರು ರೂಪಾಯಿ ನೆಟ್ಟಿಗೆ ಹೋಗುಡು. ಎಲ್ಲ ಬಲ ನಿಕ್ಕ ಕೋರಿ ಮೀನ್ದ ಒಣಸು ಬಲಸುದ ಯಾನ್ ನಿನ್ನ ಎಣ್ಣೆ ಪೆಟ್ಟಿಗೆ ಸೀದ ಹೋಗುಣಿ ಬೊಂಡ ಬರ್ಪುಣಿ.
ಬೊಂಡನಾ? ಹೌದಾ ಬೊಂಡ?
ಉಷ್ಣಗು.
ಯಬ್ಬಾ ಉಪ್ಪುಡು ಪಾಡಿ ಕುಕ್ಕುದಲ ಕಾತರ ನಾನ್ಲ ಮರ್ಲೆ ಬಿಡ್ತಿಜಿ.
ಪೊಣ್ಣುಲೇನೆ ಒಂದು ಏನ್ ಕಾಪುಜಿ ಉಪ್ಪಡ್ ಪಾಡ್ಲ ಕುಕ್ಕುದ ಟೇಸ್ಟ್ ತೂತನ ಕೊಡಕ್ಕೆನೆ.
ಮೀಯರೆ ಬರ್ಪರೆ.